ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೂ welcome to our Spardha Mahiti YouTube channel. ಈ ಕ್ಲಾಸಲ್ಲಿ ಏನು ನೋಡೋಣ ಅಂದರೆ ಯಾವ್ಯಾವ ಕ್ಲಾಸ್ ಮುಗಿದಿದೆ ಅಂದರೆ ಇವಾಗ ವೈರಸ್ಗಳಾಯಿತು, ಬ್ಯಾಕ್ಟೀರಿಯಾಗಳಿಂದ ಬರುವಂಥ ರೋಗಗಳಾಯಿತು, ಶಿಲೀಂಧ್ರ ಶಿಲೀಂಧ್ರ ಏಕಕೋಶಜೀವಿ ಪಾಚಿ ಇವುಗಳಿಂದ ಬರುವಂಥ ರೋಗಗಳು ನೋಡೋಣ ಈಗ. ಓಕೆ, ಯಾವುದು? ಶಿಲೀಂಧ್ರಗಳಿಂದ ಬರುವಂಥ ರೋಗಗಳು. ಶಿಲೀಂಧ್ರದ ಶಿಲೀಂಧ್ರವನ್ನು ಯಾವ ಸಾಮ್ರಾಜ್ಯದಲ್ಲಿ ಅಧ್ಯಯನ ಮಾಡ್ತಾರಂದ್ರೆ ಮೈಕೋಟ ಎಂಬ ಸಾಮ್ರಾಜ್ಯದಲ್ಲಿ ಅಧ್ಯಯನ ಮಾಡುತ್ತಾರೆ. ಯಾವುದನ್ನು? ಶಿಲೀಂಧ್ರವನ್ನು. ಈ ಸಾಮ್ರಾಜ್ಯವನ್ನು ಕಂಡುಹಿಡಿದವರು ಅಥವಾ ಪರಿಚಯಿಸಿದವರು ಯಾರಂದ್ರೆ ಆರ್ ಎಚ್ ವಿಟ್ಟೇಕರ್ ಅವರು. ಯಾರು? ಆರ್ ಎಚ್ ವಿಟ್ಟೇಕರ್ ಅವರು ಶಿಲೀಂಧ್ರ ಮೈಕೋಟ ಸಾಮ್ರಾಜ್ಯವನ್ನು ಪತ್ತೆ ಹಚ್ಚಿದರು. ಶಿಲೀಂಧ್ರಗಳ ಅಧ್ಯಯನ ಬಗ್ಗೆ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ ಅಂದ್ರೆ ಮೈಕಾಲಜಿ ಎಂದು ಕರೆಯುತ್ತಾರೆ. ಯಾವುದು? ಶಿಲೀಂಧ್ರಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಮೈಕಾಲಜಿ ಎಂದು ಕರೆಯುತ್ತಾರೆ. ಮೈಕಾಲಜಿ ಪಿತಾಮಹ ಯಾರು? ಹೆನ್ರಿ ಬೇರಿರವರು. ಮೈಕಾಲಜಿ ಪಿತಾಮಹ ಯಾರಂದ್ರೆ ಹೆನ್ರಿ ಬೇರಿ ಬೇರಿರವರು. ಭಾರತದ ಮೈಕಾಲಜಿ ಪಿತಾಮಹ ಯಾರಂದ್ರೆ ಈಜೆ ಬಟ್ಲರ್ ಅವರು. ಯಾರು? ಈಜೆ ಬಟ್ಲರ್ ಅವರು. ಇವರು ಮೈಕಾಲಜಿ ಪಿತಾಮಹ ಯಾರಪ್ಪ ಅಂದ್ರೆ ಹೆನ್ರಿಚ್ ಬೇರಿರವರು. ಮತ್ತು ನಮ್ಮ ಭಾರತದ ಪಿತಾಮಹ ಯಾರಪ್ಪ ಅಂದ್ರೆ ಈಜೆ ಬಟ್ಲರ್ ಅವರು. ಇದರ ಪ್ರಥಮವಾಗಿ ನೋಡೋದಾದ್ರೆ ಶಿಲೀಂಧ್ರ ಯಾವುದು? ಕಪ್ಪು ಶಿಲೀಂಧ್ರ. ಕಪ್ಪು ಶಿಲೀಂಧ್ರವನ್ನು ಸಾಂಕ್ರಾಮಿಕ ರೋಗ ಎಂದು ಕರೆಯುತ್ತಾರೆ. ಸಾಂಕ್ರಾಮಿಕ ರೋಗ ಎಂದು ಕರೆಯುತ್ತಾರೆ. ಮತ್ತು ಇದನ್ನು ಸಾಂಕ್ರಾಮಿಕ ರೋಗ ಎಂದು ಘೋಷಿಸಿಕೊಂಡ ರಾಜ್ಯಗಳು ಯಾವುದನ್ನು? ಶಿಲೀಂಧ್ರ, ಕಪ್ಪು ಶಿಲೀಂಧ್ರವನ್ನು. ಅದು ಒಂದೇದು ಒಡಿಸ್ಸಾ, ಕರ್ನಾಟಕ, ತಮಿಳುನಾಡು, ಗುಜರಾತ್, ಹರಿಯಾಣ, ರಾಜಸ್ಥಾನ ರಾಜಸ್ಥಾನ ಚಂಡೀಗಢ. ಇವುಗಳು ಕಪ್ಪು ಶಿಲೀಂಧ್ರವನ್ನು ಸಾಂಕ್ರಾಮಿಕ ರೋಗ ಎಂದು ಘೋಷಿಸಿಕೊಂಡಿವೆ. ಇವುಗಳನ್ನು ಸಾಂಕ್ರಾಮಿಕ ರೋಗ ಎಂದು ಈ ರಾಜ್ಯಗಳು ಘೋಷಿಸಿಕೊಂಡಿವೆ. ಮೊದಲು ಘೋಷಿಸಿಕೊಂಡ ರಾಜ್ಯ ಯಾವುದಪ್ಪ ಅಂದ್ರೆ ತೆಲಂಗಾಣವು ಪ್ರಥಮ ಬಾರಿಗೆ ಕಪ್ಪು ಶಿಲೀಂಧ್ರವನ್ನು ಸಾಂಕ್ರಾಮಿಕ ರೋಗ ಎಂದು ಘೋಷಿಸಿಕೊಂಡಿತು.
ದೇಹಕ್ಕೆ ಶಿಲೀಂಧ್ರ ಪ್ರವೇಶಿಸಿದಾಗ ಕಪ್ಪಾದ ಕಪ್ಪಾಗುವುದರಿಂದ ಏನು ಈ ದೇಹಕ್ಕೆ ಶಿಲೀಂಧ್ರವು ಪ್ರವೇಶಿಸಿದ ಭಾಗ ಏನಾಗುತ್ತಪ್ಪ ಅಂದ್ರ ಕಪ್ಪಾಗುತ್ತೆ. ಯಾವುದು ಶಿಲೀಂಧ್ರವು ಮಾನವನ ದೇಹಕ್ಕೆ ಪ್ರವೇಶಿಸಿದ ಭಾಗ ಕಪ್ಪಾಗುವುದರಿಂದ ಇದನ್ನು ಕಪ್ಪು ಶಿಲೀಂಧ್ರ ಎಂದು ಕರೆಯುತ್ತಾರೆ. ಯಾವುದು ಕಪ್ಪು ಶಿಲೀಂಧ್ರ? ಕಪ್ಪು ಶಿಲೀಂಧ್ರ ಎಂದು ಕರೆಯುತ್ತಾರೆ. ಲಕ್ಷಣಗಳು ನೋಡೋದಾದ್ರೆ ದೃಷ್ಟಿ ಕಳೆದುಕೊಳ್ಳುವುದು, ಇದು ಕಪ್ಪು ಶಿಲೀಂಧ್ರ ಬಂದ್ರೆ ದೃಷ್ಟಿ ಕಳೆದುಕೊಳ್ಳುವುದು, ಮುಖದ ನೋವು ಅಂದ್ರೆ ಮುಖದ ನೋವು ಕಂಡು ಬರುತ್ತದೆ, ಮೂಗಿನಲ್ಲಿ ರಕ್ತಸ್ರಾವ, ಮೂಗಿನಲ್ಲಿ ರಕ್ತ ಸೋರುವಿಕೆ ಅಂದ್ರ ಮೂಗಿನಲ್ಲಿ ರಕ್ತಸ್ರಾವ ಆಗುತ್ತೆ ಮತ್ತು ಮೂಗು ಕಟ್ಟುವುದು, ಶೀತ ಆದ ತರ ಕಟ್ಟುವುದು, ಮೆದುಳು ಹಾನಿಗೊಳ್ಳುತ್ತದೆ, ಅದು ಮೆದುಳು ಹಾನಿಗೊಳ್ಳುತ್ತದೆ ಯಾವುದು ಕಪ್ಪು ಶಿಲೀಂಧ್ರ ಬಂದ್ರೆ. ಓಕೆ, ಶಿಲೀಂಧ್ರ ಯಾವುದು ಇದ ಮೈಕೋಟ ಸಾಮ್ರಾಜ್ಯದಲ್ಲಿ ಅಧ್ಯಯನ ಮಾಡಲಾಗುತ್ತದೆ. ಆರ್ ಎಚ್ ವಿಟೇಕರ್ ಅವರು ಮೈಕೋಟ ಸಾಮ್ರಾಜ್ಯವನ್ನು ಪರಿಚಯಿಸಿದರು. ಶಿಲೀಂಧ್ರ ಅಧ್ಯಯನವನ್ನು ಮೈಕೋಲಜಿ ಎಂದು ಕರೆಯುತ್ತಾರೆ. ಮೈಕಾಲಜಿ ಪಿತಾಮಹ ಹೆನ್ರಿಚ್ ಬೇರಿ. ಭಾರತ ಪಿತಾಮಹ ಯಾರಂದ್ರೆ ಇ ಜೆ ಬಟ್ಲರ್ ಅವರು. ಓಕೆ, ನೆಕ್ಸ್ಟ್ ನೋಡೋಣ ವೈಟ್ ಫಂಗಸ್. ಯಾವುದು ನೆಕ್ಸ್ಟ್? ವೈಟ್ ಫಂಗಸ್ ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಣಿಸಿಕೊಳ್ಳುವ ಶಿಲೀಂಧ್ರ ಸೋಂಕಾಗಿದೆ. ಯಾವುದು ವೈಟ್ ಫಂಗಸ್? ಸಾಮಾನ್ಯವಾಗಿ ಎಲ್ಲ ಮಾನವರಲ್ಲಿ ಕಾಣಿಸಿಕೊಳ್ಳುವಂತ ರೋಗಾಣುವಾಗಿದೆ ಅಥವಾ ಸೋಂಕಾಗಿದೆ. ಇದನ್ನು ಕ್ಯಾಂಡಿಡಿಯಸ್ ಎನ್ನುತ್ತಾರೆ. ಯಾವುದನ್ನು? ವೈಟ್ ಫಂಗಸ್ ಅನ್ನು ಕ್ಯಾಂಡಿಡಿಯಸ್ ಎಂದು ಕರೆಯುತ್ತಾರೆ. ಕ್ಯಾಂಡಿಡಸ್ ಎಂದು ಕರೆಯುತ್ತಾರೆ. ಮೆದುಳು, ಶ್ವಾಸಕೋಶ, ಮೂತ್ರಪಿಂಡ, ಗುಪ್ತಾಂಗಗಳಿಗೆ ಹಾನಿ ಉಂಟು ಮಾಡುತ್ತದೆ. ಯಾವುದು ವೈಟ್ ಫಂಗಸ್ ಅಂದ್ರೆ ಮೆದುಳು, ಶ್ವಾಸಕೋಶ, ಮೂತ್ರಪಿಂಡ, ಗುಪ್ತಾಂಗಗಳಲ್ಲಿ ಹಾನಿ ಉಂಟು ಮಾಡುತ್ತದೆ ವೈಟ್ ಫಂಗಸ್ ಬಂದ್ರೆ. ನೆಕ್ಸ್ಟ್ ನೋಡೋದಾದ್ರೆ ಹಳದಿ ಫಂಗಸ್. ಯಾವುದು? ಹಳದಿ ಫಂಗಸ್. ಇದು ಅಪಾಯಕಾರಿ ಶಿಲೀಂಧ್ರವಾಗಿದೆ. ಏನು ಇದು ಅಪಾಯಕಾರಿ ಫಂಗಸ್ ಆಗಿದೆ ಅಥವಾ ಸೋಂಕಾಗಿದೆ. ಮೊಟ್ಟ ಮೊದಲ ಬಾರಿಗೆ ಎಲ್ಲಿ ಈ ಇದು ಎಲ್ಲಿ ಕಂಡು ಬಂದಿದೆ ಅಂದ್ರೆ ಗಾಜಿಯಾಬಾದ್. ಎಲ್ಲಿ? ಗಾಜಿಯಾಬಾದ್. ಇದು ಗಾಜಿಯಾಬಾದ್, ಉತ್ತರ ಪ್ರದೇಶದ ಗಾಜಿಯಾಬಾದ್ ಅಲ್ಲಿ ಪ್ರಥಮ ಬಾರಿಗೆ ಹಳದಿ ಫಂಗಸ್ ಕಂಡು ಬಂದಿದೆ. ಇದರಿಂದ ತೊಂದರೆ ಒಳಗಾದ ರಾಜ್ಯ ಯಾವ್ದಪ್ಪ ಅಂದ್ರೆ ಗುಜರಾತ್. ಈ ರೋಗಾಣುವಿಂದ ತೊಂದರೆಗೆ ಒಳಗಾದ ರಾಜ್ಯ ಯಾವುದಂದ್ರೆ ಗುಜರಾತ್. ನೆಕ್ಸ್ಟ್ ಇದು ಶಿಲೀಂಧ್ರಗಳಿಂದ ಬರೋ ರೋಗ ಬರುವಂತ ರೋಗಗಳಾಯ್ತು. ನೆಕ್ಸ್ಟ್ ಯಾವುದರಿಂದ ಅಂದ್ರೆ ಆದಿಜೀವಿ ಅಥವಾ ಏಕಕೋಶಿ ಜೀವಿಗಳು. ಆದಿಜೀವಿ ಅಥವಾ ಏಕಕೋಶೀಯ ಜೀವಿಗಳು.
ಪ್ರೋಟೋಜೋವಾಗಳು ಏಕಕೋಶೀಯ ಯುಕ್ಯಾರಿಯೋಟ್ ರಚನೆಯನ್ನು ಹೊಂದಿರುತ್ತವೆ. ಯಾವುದು? ಆದಿಜೀವಿಗಳು ಯುಕ್ಯಾರಿಯೋಟ್ ರಚನೆಯನ್ನು ಹೊಂದಿರುತ್ತವೆ. ಪ್ರೋಟೋಜೋವಾ ಪದವನ್ನು ಜಾರ್ಜ್ ಆಗಸ್ಟ್ ಗೋಲ್ಡ್ ಪ್ರೋಟೋಜೋವಾ ಪದವನ್ನು ಜಾರ್ಜ್ ಆಗಸ್ಟ್ ಗೋಲ್ಡ್ಫಸ್ ರವರು ಪರಿಚಯಿಸಿದರು. ಯಾರು? ಜಾರ್ಜ್ ಆಗಸ್ಟ್ ಗೋಲ್ಡ್ಫಸ್ ರವರು ಪ್ರೋಟೋಜೋವಾ ಎಂಬ ಪದವನ್ನು ಪರಿಚಯಿಸಿದರು. ಪ್ರೋಟೋಜೋವಾಗಳ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಪ್ರೋಟೋಜೋವಾಲಜಿ ಎಂದು ಕರೆಯುತ್ತಾರೆ. ಯಾವುದು? ಪ್ರೋಟೋಜೋವಾವನ್ನು ಅಧ್ಯಯನವನ್ನು ಪ್ರೋಟೋಜೋವಾಲಜಿ ಎಂದು ಕರೆಯುತ್ತಾರೆ. ಪ್ರೋಟೋಜೋವಾಲಜಿಯ ಪಿತಾಮಹ ಯಾರಪ್ಪ ಅಂದ್ರೆ ಲೇವನ್ ಹುಕ್ ರವರು. ಯಾರು? ಲೇವನ್ ಹುಕ್ ರವರು ಅಥವಾ ಲೇವನ್ ಹುಕ್ ರವರು. ಅದು ಪ್ರೋಟೋಲ್ ಪ್ರೋಟೋಜೋವಾಲಜಿಯ ಪಿತಾಮಹ ಲೇವನ್ ಹುಕ್ ರವರು. ಓಕೆ, ಎರಡಾಯ್ತು. ಆದಿಜೀವಿಗಳಿಂದ ಬರೋ ರೋಗಗಳು ನೋಡೋಣ. ಇದರಿಂದ ಬರೋ ರೋಗಗಳು ಫಸ್ಟ್ ನೋಡೋದಾದ್ರೆ ಮಲೇರಿಯಾ. ಯಾವುದು? ಮಲೇರಿಯಾ. ಮಲೇರಿಯಾ ಎಂದರೆ ವಿಷಗಾಳಿ ಎಂದ ಅರ್ಥ. ಏನು? ಮಲೇರಿಯಾ ಅಂದ್ರೆ ವಿಷಗಾಳಿ ಎಂದ ಅರ್ಥ, ಅಥವಾ ವಿಷಗಾಳಿಯಿಂದ ಗಾಳಿಯಿಂದ ಹರಡುತ್ತದೆ. ಅಥವಾ ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆ ಕಡಿತದಿಂದ ಮಾನವರಿಗೆ ಹರಡುತ್ತದೆ. ಯಾವುದು? ಮಲೇರಿಯಾ ರೋಗವು ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆ ಕಡಿತದಿಂದ ಮನುಷ್ಯರಿಗೆ ಹರಡುತ್ತದೆ. ಮಲೇರಿಯಾ ಔಷಧಿಯನ್ನು ಕಂಡುಹಿಡಿದವರು ಯಾರ ಅಂದ್ರೆ ಸರ್ ರೊನಾಲ್ಡ್ ರವರು ಈ ರೋಗವನ್ನು ಈ ರೋಗಕ್ಕೆ ಔಷಧಿಯನ್ನು ಕಂಡುಹಿಡಿದರು. ಯಾರು? ಸರ್ ರೊನಾಲ್ಡ್ ರವರು ಮಲೇರಿಯಾ ರೋಗಕ್ಕೆ ಔಷಧಿಯನ್ನು ಕಂಡುಹಿಡಿದರು. ಭಾರತದಲ್ಲಿ ಎರಡು ಸಾವಿರದ ಮೂವತ್ತರೊಳಗೆ ಇದನ್ನು ನಿರ್ಮೂಲನೆ ಮಾಡಬೇಕಂತ ಘೋಷಣೆ ಮಾಡಿಕೊಂಡಿದೆ ಅಥವಾ ಯೋಜನೆ ರೂಪಿಸಿಕೊಂಡಿದೆ. ಯಾವುದು? ಭಾರತವು ಎರಡು ಸಾವಿರದ ಮೂವತ್ತರೊಳಗೆ ನಿರ್ಮೂಲನೆ ಮಾಡಲು ಯೋಜನೆಯನ್ನು ರೂಪಿಸಿಕೊಂಡಿದೆ. ಇದಕ್ಕೆ ಕ್ವೆನೈನ್, ಪ್ರೆಮ್ಕ್ವಿನ್ ಪ್ರೆಮ್ಕ್ವಿನ್ ಕ್ಲೋರೋಕ್ವಿನೈನ್ಗಳ ಗಳನ್ನು ಮಲೇರಿಯಾ ಔಷಧಿಗೆ ಔಷಧಿಯನ್ನು ನೀಡುತ್ತಾರೆ. ಯಾವುದು? ಮಲೇರಿಯಾ ರೋಗಕ್ಕೆ ಕ್ವನೈನ್, ಪ್ರೆಮಿಕ್ವಿನ್, ಕ್ಲೋರೋಕ್ವಿನೈನ್ ಎಂಬ ಔಷಧಿಯನ್ನು ನೀಡುತ್ತಾರೆ. ಸೆಕೆಂಡ್ ನೋಡೋದಾದ್ರೆ ಆನೆಕಾಲು ರೋಗ. ಯಾವುದು? ಆನೆಕಾಲು ರೋಗ. ಈ ರೋಗವು ಕ್ಯುಲೆಕ್ಸ್ ಸೊಳ್ಳೆಯಿಂದ ಹರಡುತ್ತದೆ. ಯಾವುದು? ಕ್ಯುಲೆಕ್ಸ್ ಎಂಬ ಸೊಳ್ಳೆಯಿಂದ ಹರಡುತ್ತದೆ. ಯಾವುದು? ಆನೆಕಾಲು ರೋಗ. ಈ ರೋಗಕ್ಕೆ ಆಲ್ಬೆಂಡಜೋಲ್ ಜೊತೆ ಚಿಕಿತ್ಸೆಯನ್ನು ನೀಡುತ್ತಾರೆ. ಯಾವುದು? ಆಲ್ಬೆಂಡಜೋಲ್ ಎಂಬ ಚಿಕಿತ್ಸೆಯನ್ನು ನೀಡುತ್ತಾರೆ.
ರೋಗ ತೀವ್ರತೆ ಹೆಚ್ಚಾದ ಹೆಚ್ಚಾದಾಗ ಹೆಚ್ಚಾದ ಮಾಂಸಖಂಡವನ್ನು ಏನ್ ಮಾಡ್ತಾರಂದ್ರೆ ಮಾಂಸಖಂಡವನ್ನು ತೆಗೆದುಹಾಕುತ್ತಾರೆ. ಯಾವುದು? ಆನೆಕಾಲು ರೋಗ ಬಂದರೆ ಈ ರೋಗ ತೀವ್ರತೆ ಹೆಚ್ಚಾದಾಗ ಹೆಚ್ಚಾದ ಮಾಂಸಖಂಡವನ್ನು ತೆಗೆದುಹಾಕುತ್ತಾರೆ ಅಥವಾ ರಿಮೂವ್ ಮಾಡುತ್ತಾರೆ. ನೆಕ್ಸ್ಟ್ ನೋಡೋದಾದ್ರೆ ನಿದ್ರೆಯನ ರೋಗ. ಇದು ನಿದ್ರೆಯನ ರೋಗ. ಈ ರೋಗವು ಟೆಸ್ಸಿ ಅಥವಾ ಟೆಟ್ನಿಸ್ ಎಂಬ ಸೊಳ್ಳೆಯಿಂದ ಹರಡುತ್ತದೆ. ಓಕೆ, ಟೈಪೋನೋಸೋಮ್, ಅದು ಟೈಪೋನೋಸೋಮ್ ಎಂಬ ಏಕಕೋಶ ಜೀವಿಯಿಂದ ಬಾಧಿಸುತ್ತದೆ. ಯಾವುದರಿಂದ ಬಾಧಿಸುತ್ತದೆ ಅಂದ್ರೆ ಟೈಪೋನೋಸೋಮ್ ಎಂಬ ಏಕಕೋಶೀಯ ಜೀವಿಯಿಂದ ಬಾಧಿಸುತ್ತದೆ. ಯಾವುದು ಯಾವ್ದು ಬಾಧಿಸುತ್ತೆ ಅಂದ್ರೆ ನಿದ್ರಾ ರೋಗ ಅಥವಾ ಸ್ಲೀಪಿಂಗ್, ಇನ್ನೊಂದೇನು ಸ್ಲೀಪಿಂಗ್ ಸಿಕ್ನೆಸ್ ಎಂದು ಕೂಡ ಕರೆಯುತ್ತಾರೆ. ಈ ರೋಗ ಆಫ್ರಿಕಾದಲ್ಲಿ ಮಾತ್ರ ಕಂಡು ಬರುತ್ತದೆ. ಈ ರೋಗವು ಆಫ್ರಿಕಾ ಖಂಡದಲ್ಲಿ ಮಾತ್ರ ಕಂಡು ಬರುತ್ತದೆ. ಇಪ್ರನೋ ಇಪ್ರಿನೋಥೈನ್ ಎಂಬ ಔಷಧಿ ನೀಡುತ್ತಾರೆ. ಯಾವುದಕ್ಕೆ? ನಿದ್ರ ರೋಗಕ್ಕೆ ಇಪ್ರಿನೋ ಇಪ್ರಿನಿಥೈನ್ ಎಂಬ ಔಷಧಿಯನ್ನು ನೀಡುತ್ತಾರೆ. ಶೈವಲಗಳು ಅಥವಾ ಪಾಚಿ, ಶೈವಲಗಳು ಅಥವಾ ಪಾಚಿಯಿಂದ ಬರುವಂತ ರೋಗಗಳು. ಶೈವಲಗಳು ಎಷ್ಟು ಗಾತ್ರ ಇರುತ್ತಂದ್ರೆ ಒನ್ ಪಾಯಿಂಟ್ ಜೀರೋ ಮೈಕ್ರಾನ್ನಿಂದ ಹಲವು ಮೀಟರ್ ಉದ್ದ ಇರುತ್ತದೆ. ಒನ್ ಪಾಯಿಂಟ್ ಜೀರೋ ಮೈಕ್ರಾನ್ನಿಂದ ಹಲವು ಮೀಟರ್ ಉದ್ದ ಇರುತ್ತದೆ ಅಥವಾ ಹೊಂದಿರುತ್ತದೆ. ಇವುಗಳ ಅಧ್ಯಯನ ಅಧ್ಯಯನಕ್ಕೆ ಏನೆಂದು ಕರೆಯುತ್ತಾರೆ ಅಂದ್ರೆ ಪೈಕಾಲಜಿ ಎಂದು ಕರೆಯುತ್ತಾರೆ. ಯಾವುದು? ಪೈಕಾಲಜಿ ಎಂದು ಕರೆಯುತ್ತಾರೆ. ಶೈವಲಗಳು ಅಥವಾ ಪಾಚಿಗಳ ಅಧ್ಯಯನಕ್ಕೆ ಪೈಕಾಲಜಿ ಎಂದು ಕರೆಯುತ್ತಾರೆ. ಪೈಕಾಲಜಿಯ ಪಿತಾಮಹ ಯಾರಂದ್ರೆ ವಿಲಿಯಂ ಹೆನ್ರಿ ಹಾರ್ವೇರ್ ಅವರು. ಯಾರು? ವಿಲಿಯಂ ಹೆನ್ರಿ ಹಾರ್ವೇರ್ ಅವರು. ಹಾರ್ವೇರ್ ಅವರು ಮೈಕಾಲಜಿ ಪಿತಾಮಹರಾಗಿದ್ದಾರೆ. ಇವು ಇವುಗಳು ದ್ಯುತಿಸಂಶ್ಲೇಷಣೆಯನ್ನು ನಡೆಸುವ ಏಕಕೋಶೀಯ ಜೀವಿಗಳು. ಮಣ್ಣು ಬಂಡೆಗಳ ಮೇಲೆ ಮಾತ್ರ ಜೀವಿಸುತ್ತವೆ. ಯಾವುದು? ಶೈವಲಗಳು ಮಣ್ಣು ಮತ್ತು ಬಂಡೆಯ ಮೇಲೆ ಮಾತ್ರ ಜೀವಿಸುತ್ತವೆ. ಪಾಚಿಯನ್ನು ಸ್ಪಿರುಲಿನ್ ಮಾತ್ರೆ ತಯಾರಿಕೆಯಲ್ಲಿ ಬಳಸುತ್ತಾರೆ. ಪಾಚಿಯನ್ನು ಸ್ಪಿರುಲಿನ್ ಎಂಬ ಮಾತ್ರೆ ತಯಾರಿಕೆಯಲ್ಲಿ ಬಳಸುತ್ತಾರೆ. ಇದ್ರಾಗ ನೋಡೋದಾದ್ರೆ ಒಂದೇದು ಕೆಂಪು ಶೈವಲ. ಅದು ಕೆಂಪು ಶೈವಲ. ಕೆಂಪು ಶೈವಲ ಕೆಂಪು ಸಮುದ್ರ ಸಮುದ್ರದ ಬಣ್ಣಕ್ಕೆ ಕಾರಣ ಏನು? ಕೆಂಪು ಕೆಂಪು ಸಮುದ್ರಕ್ಕೆ ಕಾರಣವಾದ ಏನಪ್ಪಾ ಅಂದ್ರೆ ಕೆಂಪು ಶೈವಲಗಳು ಕಾರಣವಾಗುವುದು ಕಾರಣವಾಗಿರುತ್ತವೆ.
ಸಮುದ್ರವು ಕೆಂಪು ಸಮುದ್ರವು ಕೆಂಪ ಕೆಂಪು ಬಣ್ಣಕ್ಕೆ ಕೆಂಪು ಬಣ್ಣ ಕಾಣಲು ಕೆಂಪು ಶೈವಲಗಳು ಕಾರಣವಾಗಿರುತ್ತವೆ. ಕೆಂಪು ಶೈವಲಗಳು ಎರಡು ವರ್ಣಕಗಳನ್ನು ಹೊಂದಿರುತ್ತವೆ. ಯಾವುದು? ಕೆಂಪು ಶೈವಲಗಳು ಎರಡು ವರ್ಣಕವನ್ನು ಹೊಂದಿರುತ್ತವೆ. ಒಂದೇ ನೋಡೋದಾದ್ರೆ ಪೈಕೋ ಎರಿತ್ರಿನ್, ಯಾವುದು? ಪೈಕೋ ಎರಿತ್ರಿನ್ ಕೆಂಪು ಬಣ್ಣ. ಎರಡನೇದು ನೋಡೋದಾದ್ರೆ ಪೈಕೋ ಸಯಾನಿನ್, ಯಾವುದು? ಪೈಕೋ ಸಯಾನಿನ್ ಅದಂದ್ರೆ ಪೈಕೋ ಸಯಾನಿನ್ ನೀಲಿ ಬಣ್ಣ. ಇವುಗಳನ್ನು ಚಾಕ್ಲೇಟ್ ಮತ್ತು ಐಸ್ ಕ್ರೀಮ್ ತಯಾರಿಕೆಯಲ್ಲಿ ಬಳಸುತ್ತಾರೆ. ಯಾವುಗಳನ್ನು ಬಳಸುತ್ತಾರೆ ಅಂದ್ರೆ ಪೈಕೋ ಎರಿತ್ರಿನ್ ಮತ್ತು ಪೈಕೋ ಸಯಾನಿನ್ ಅನ್ನು ಚಾಕ್ಲೇಟ್ ಮತ್ತು ಐಸ್ ಕ್ರೀಮ್ ತಯಾರಿಕೆಯಲ್ಲಿ ಬಳಸುತ್ತಾರೆ. ನೆಕ್ಸ್ಟ್ ನೋಡೋದಾದ್ರೆ ಕಂದು ಶೈವಲ. ಇದು ಕಂದು ಶೈವಲ. ಕಂದು ಶೈವಲ ಬಣ್ಣಕ್ಕೆ ಕಾರಣವಾದ ವರ್ಣಕ್ಕೆ ಯಾವುದಂದ್ರೆ ಕ್ಸಾಥೋಫಿಲ್. ಯಾವುದು? ಕ್ಸಾಥೋಫಿಲ್ ಕಂದು ಶೈವಲಗಳ ಬಣ್ಣಕ್ಕೆ ಕಾರಣವಾಗುತ್ತದೆ. ನೆಕ್ಸ್ಟ್ ನೋಡೋದಾದ್ರೆ ಹಸಿರು ಶೈವಲಗಳು. ಈ ಶೈವಲಗಳು ಸಿಹಿ ನೀರಿನಲ್ಲಿ ಮಾತ್ರ ವಾಸಿಸುತ್ತವೆ. ಹಸಿರು ಶೈವಲಗಳು ಸಿಹಿ ನೀರಿನಲ್ಲಿ ವಾಸಿಸುತ್ತವೆ. ಇವುಗಳಲ್ಲಿ ಹಸಿರು ವರ್ಣಕ್ಕೆ ಇವುಗಳು ಹಸಿರು ವರ್ಣಕವನ್ನು ಹೊಂದಿದ್ದು ದ್ಯುತಿ ಸಂಶ್ಲೇಷಣಾ ಕ್ರಿಯೆಯಲ್ಲಿ ಭಾಗವಾಗುತ್ತವೆ ಅಥವಾ ಭಾಗಿ ಭಾಗಿಯಾಗುತ್ತವೆ ಅಥವಾ ಭಾಗವಹಿಸುತ್ತವೆ. ಯಾವುದು? ಹಸಿರು ಶೈವಲಗಳು. ಓಕೆ, ಇಲ್ಲಿಗೆ ನಮ್ಮ ಕ್ಲಾಸ್ ಮುಗಿಯಿತು. ಓಕೆ, ರೋಗಾಣುಗಳಿಂದ ಬರುವಂಥ ರೋಗಗಳು ಎಲ್ಲವೂ ಕೂಡ ಕಂಪ್ಲೀಟ್ ಆಯಿತು. ಇದು ವೈರಸ್ಗಳಿಂದ ಬರೋ ರೋಗಗಳು ಕಂಪ್ಲೀಟ್ ಆಯಿತು, ಬ್ಯಾಕ್ಟೀರಿಯಾಗಳು ಕಂಪ್ಲೀಟ್ ಆಯಿತು, ಶಿಲೀಂಧ್ರಗಳು ಕಂಪ್ಲೀಟ್ ಆಯಿತು, ಏಕಕೋಶೀಯ ಜೀವಿಗಳು ಕಂಪ್ಲೀಟ್ ಆಯಿತು, ಪಾಚಿ ಮತ್ತು ಶೈವಲಗಳು ಕಂಪ್ಲೀಟ್ ಆಯಿತು. ಓಕೆ, ಎಲ್ಲ ನನ್ನ ಸ್ಪರ್ಧಾ ಮಿತ್ರರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ಲೈಕನ್ ಒತ್ತಿ ಮತ್ತು ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೂ ಶೇರ್ ಮಾಡಿ. ಈ ಕ್ಲಾಸಿಂದ ಮಿನಿಮಮ್ ಫೈವಿಂದ ಸಿಕ್ಸ್ ಕ್ವಶನ್ ಬಂದೇ ಬರುತ್ತೆ. ಪ್ರತಿಯೊಂದು ಕ್ವಶನ್ ಪೇಪರ್ ತೆಗೆದು ನೋಡಿ, ಪ್ರತಿಯೊಂದು ಕ್ವಶನ್ ಪೇಪರ್ ತೆಗೆದು ನೋಡಿದ್ರು ಕೂಡ ಫೈವಿಂದ ಸಿಕ್ಸ್ ಮಾರ್ಕ್ಸ್ ಈ ಟಾಪಿಕ್ಕಿಂದ ತೆಗೆದೇ ಇರುತ್ತಾನೆ. ಓಕೆ, ಇಲ್ಲಿಗೆ ಈ ನಮ್ಮ ಕ್ಲಾಸ್ ಮುಗೀತು. ನೆಕ್ಸ್ಟ್ ಕ್ಲಾಸ್ ನೋಡೋಣ, ನೆಕ್ಸ್ಟ್ ಕ್ಲಾಸ್ ನಾಳೆ ನೋಡೋಣ. ಓಕೆ.